ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆರಿಯಪರಂಬು ಗ್ರಾಮದ ಕಾವೇರಿ ನದಿ ಪ್ರವಾಹ ಪೀಡಿತ ಪೈಸಾರಿ ಜಾಗದಲ್ಲಿ ಅನಧಿಕೃತವಾಗಿ ಹೊಸದಾಗಿ ನಿರ್ಮಿಸಿದ ಹದಿನೈದಕ್ಕೂ ಹೆಚ್ಚು ಶೆಡ್ಗಳನ್ನು ನಾಪೋಕ್ಲು ಕಂದಾಯ ಇಲಾಖೆ ಅಧಿಕಾರಿಗಳು ತೆರವುಗೊಳಿಸಿದರು.
ನಾವು ಇಲ್ಲೇ ಇರೋದು, ಈ ಕೊಡಗಲ್ಲೇ ಇರೋದು, ನಾವು ಬೇರೆ ಪಾಕಿಸ್ತಾನದಿಂದ ಬಂದವರೇನಲ್ಲ, ನಾವು ಇಲ್ಲೇ ಇರೋದು ತಾನೆ, ಇಲ್ಲೇ ತಾನೇ ಇರೋದು. ಓಟಿಗೆ ಆಗೋತ್ತಿಗೆ ಬರ್ತಾರೆ, ಎಲ್ಲರೂ ಬಂದು ಕೇಳ್ತಾರೆ ಓಟ್ ಬೇಕು, ನೀವು ನಿಮ್ದು ಓಟ್ ಲಿಸ್ಟ್ ಎಲ್ಲಿ ಅಂತ. ಇದನ್ನ ಕೇಳಕ್ ಆಗೋದಿಲ್ವಾ? ಅವ್ರು ಇಲ್ಲೇ ಇರೋದು ಇಷ್ಟು ವರ್ಷ. ನನ್ನ ವೋಟರ್ಸ್ ಅವರು, ನನ್ನ ವೋಟರ್ಸ್ ಅವರು ಅಂತ ಹೇಳಕ್ಕೆ ಯಾರಿಲ್ಲ ಇಲ್ಲಿ. ಓಟ್ ಕೇಳಕ್ಕೆ ಬರ್ತಾರೆ ಇಲ್ಲಿ. ಇವರಿಗೆ ಯಾರು ನ್ಯಾಯ ಕೊಡ್ತಾರೆ ಅಂತ ನಾವು ಕೇಳ್ತಿರೋದು.
ತಗೊಂಡು ಓಟಿಗೆ ಬರ್ತಾರೆ ಗೊತ್ತಿಲ್ಲ ಇಲ್ಲಿಗೆ.
ಇವ್ರಿಗೆ ಯಾರು ನ್ಯಾಯ ಕೊಡ್ತಾರೆ ಇವಾಗ?
ಅವ್ರ ಮುಖ ತಗೊಂಡು ಬರ್ತಾರೆ, ಓಟಿಗೆ ಅದು ಬಂದ್ಬಿಡ್ತಾರೆ. ಯಾವ ಮುಖ ತಗೊಂಡು ಬರೋದು?
ಏನಾದ್ರೂ ಮಗುಗೆ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಇದ್ ಮಾಡ್ತಾರೆ? ಒಡೆ ಯಾರು?
ಇವರಿಗೆ ನಮ್ಮ ಪ್ರಶ್ನೆ ಅಷ್ಟೇ, ಇವ್ರು ಇವಾಗ ರಾತ್ರಿ ಎಲ್ಲಿ ಹೋಗ್ಬೇಕು ಅಷ್ಟೇ. ಈ ಮಗುನ, ಸಣ್ಣ ಮಗುನ ಕರ್ಕೊಂಡು ಎಲ್ಲಿ ಹೋಗ್ಬೇಕು ಅಂತ ಅಷ್ಟೇ.
ಅವ್ರು ಅರ್ಧ ಗಂಟೆಲಿ ಬಿಚ್ಚ ಹಾಕಿದ್ರು ಮನೆಯನ್ನ, ಅವ್ರು ಅರ್ಧ ಗಂಟೆಲಿ ಕಟ್ಟಿ ಕೊಡಕ್ಕಾಗುತ್ತೆ ಅವರಿಗೆ? ಅದು ನಮ್ಮ ಪ್ರಶ್ನೆ.
ಕೊಟ್ಟಿದ್ದು ನಾವು ಮಳೆಗಾಲದಲ್ಲಿ ಮಳೆ ಇದು ಮನೆ ಬಿದ್ದು ಹೋಯ್ತು. ಹಾಂ, ಇವರೀಗ ಒಕ್ಕಲಿಸ್ಬೇಕಂತ ಹೇಳ್ತಾರೆ. ನಾವು ಏನು ಮಾಡೋದು? ಅವಳು ಗಂಡ ಇಲ್ಲ, ಮಕ್ಕಳು ಇಲ್ಲ, ಮಗ್ ಹಾಗೆ ಹೊಸ ಸೆಡ್ ಇದು, ಹಳೆ ಸೆಡ್ಡು.
ಅದು ಹೊಸ ಸೆಟ್ ಅಲ್ಲ, ಸ್ವಲ್ಪ ಗಾರೆ ಗಾರೆ ಹಾಕಿದ್ದಾರೆ.
ಹದಿನೈದು ವರ್ಷಗಳಿಂದ ಇಲ್ಲಿದ್ದೇವೆ. ಹಾಂ, ಎಲ್ಲರೂ ಸೇರಿಬಿಟ್ಟು ಮನೆ ಕಟ್ಟಿ ಕೊಟ್ಟಿದ್ದು.
ಜನ ಸೇರ್ಬಿಟ್ಟೆ ಮಾಡಿದ್ದು, ರೆಡಿ ಮಾಡಿದ್ದು ಅವ್ರ ಮನೇನ. ಅವ್ರು ಒಬ್ಬರೇ ಇರೋದು, ಅವರಿಗೆ ಹೆಂಡತಿ ಅಲ್ಲಿ ಗಂಡ ಮಕ್ಕಳು ಯಾರಿಲ್ಲ, ಮಕ್ಕಳು ಮಗ ಒಬ್ಬ ಇರೋದು.
ಶನಿವಾರ ಕಂದಾಯ ಇಲಾಖೆಯ ಅಧಿಕಾರಿಗಳು ಅನಧಿಕೃತ ಶೆಡ್ಗಳ ತೆರವು ಕಾರ್ಯಾಚರಣೆ ನಡೆಸುತ್ತಿರುವ ಸಂದರ್ಭ ಇಲ್ಲಿನ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿದರು.
ಮತ್ತೆ ನಾವು ಫೋನ್ ಮಾಡಿ ಕರೆದ್ರೆ ಬಾರು ಸಮೇತ ಉತ್ತರ ಕೊಟ್ಟಿಲ್ಲ ನಮಗೆ. ಈ ಎರಡು ಮಕ್ಕಳು ಕರ್ಕೊಂಡು ಅವಳು ಎಲ್ಲಿಗೆ ಹೋಗ್ಬೇಕು ಅಂತ ಅಂಬಳಿ ಮಾಡ್ಕೊಂಡು ಈ ಎರಡು ಮಕ್ಕಳಿಗೆ ಜಾಗೆ ಬಿಡುವ. ಹೊಸದಾಗಿ ಕಟ್ಟಿರೋದು ಅದು ಇದು ಹಳೆದಲ್ಲೇ ಇರೋಕ್ಕಾಗ್ತದೆ, ಅದು ಬಿದ್ದು ಅವಳ ಮಕ್ಕಳು ಏನು ಮಾಡಬೇಕು ಹೇಳಿದ್ರೆ ಅವ್ರಿಗೆ ಏನು ಓಟು ಮಾತ್ರ ನಾವು ಅವ್ರಿಗೆ ಹಾಕೋದಿಲ್ಲ. ಅವ್ರು ಓಟಿಗೆ ಏನು ಕೇಳಕ್ಕೆ ಇಲ್ಲಿ ಬರೋದು ಬೇಡ. ಮಾಡಿ ಕೊಟ್ಟಿದ್ದಾರೆ ನೀರು, ಹಳೆದಾದ್ರೆ ನೀರು ಮಾಡಿ ಕೊಡ್ತಿದ್ರು ಅವರು.
ಎಲ್ಲ ಬರ್ತಾರೆ, ನಾವು ಎಂತ ಮಾಡೋದು? ಓಟ್ ಹಾಕ್ತೀವಿ ನಾವು, ಹತ್ತು ಜನ ಓಟ್ ಹಾಕಿದ್ರೆ ತಾನೆ ಅವ್ರು ಗೆಲ್ಲೋದು, ಇಲ್ಲಾಂದ್ರೆ ಅವ್ರು ಗೆಲ್ತಾರ? ಅವ್ರು ಈ ತರ ಮಾಡೋದು ನಮ್ಗೆ ಸಪೋರ್ಟ್ ಇಲ್ಲ, ನಾವು ಎಂತ ಮಾಡೋದು? ನಾವು
ಎಲ್ಲ ಉಂಟು ಇಲ್ಲಿ. ಬೆಳಿಗ್ಗೆ ಎದ್ದು ಅವಳು ಕೆಲ್ಸಕ್ಕೆ ಆಫೀಸ್ ಇದು ಅಲ್ಲಿ ಮಾರ್ಕೆಟ್ ಹತ್ರ ಕೆಲ್ಸಕ್ಕೆ ಹೋಗಿದ್ದಾಳೆ, ಮಕ್ಕಳು ಎರಡನ್ನ ಬಿಟ್ಟು ಬಿಟ್ಟು.
ಇವ್ರು ಈ ಟೈಮಲ್ಲೆಲ್ಲ ಬಂದು ಈ ತರ ಮಾಡಿದ್ರೆ ನಾವು ಹೆಂಗೆ
ಕೆಲ್ಸಕ್ಕೆ ಹೋದವ್ರು ಈ ತರ ಮಾಡಿದ್ರೆ ಆಯ್ತದೆ. ನಾವು ಹೊಟ್ಟೆ ಪಾಡಿಗೆ ದುಡಿಯಕ್ಕೆ ಹೋದವರು ವಾಪಸ್ ಬಂದಿದ್ದೇವೆ.
ಇವಳಿಗೆ ಆಗೋದಿಲ್ಲ.
ನಮಗೆ ಏನಾದ್ರು ಕೊಡ್ತಾರ?
ಈಗ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇವಳು ಜೀವಮಾನ ಸಾಕ್ತಾ ಇದ್ದಾಳೆ. ಅದಕ್ಕೆ ಒಂದು ಸೆಡ್ ಬೇಕು. ನಾವೊಂದು ಮನೆ ಮಾಡಿದ್ದು, ಅದು ಹಳೆ ಮನೆ ಬಿದ್ದೋಯ್ತು, ಈಗ ಹೊಸ ಮನೆ ಮಾಡಿದ್ದು, ಶೀಟ್ ಗೀಟ ಎಲ್ಲ ತಂದ್ಬಿಟ್ಟು ಎಲ್ಲ ರಿಪೇರಿ ಮಾಡಿ ಮಾಡಿದ್ವಿ.
ಅಧ್ಯಕ್ಷರು ಸಲೀಂ ಮಾರಿಸ್ ಮತ್ತೆ ಹನೀಫಾ ಅವ್ರ ಮೆಂಬರು. ಹಾಗೆ ಹೇಳ್ಬಿಟ್ಟು ನಾವೆಲ್ಲ ಬಂದು ಇಲ್ಲಿ ಗುಡಿಸಲು ಕಟ್ಟಿ ಸೇರ್ಬಿಟ್ಟು ಅಲ್ಲಿಂದ ಒಂದು ಸಂಘಟನೆ ಮಾಡಿ ಪ್ರಕೃತಿ ಪರ ಒಕ್ಕೂಟ ಸಂಘಟನೆ ಅಂತ ಮಾಡ್ಬಿಟ್ಟು ಅದರಲ್ಲಿ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು ಸಲೀಂ ಮಾರಿಸ್ ಅವರು. ಅಲ್ಲಿಂದ ಇಲ್ಲಿವರೆಗೂ ಚೆನ್ನಾಗಿ ಒಗ್ಗಟ್ಟೆಲ್ಲ ಎಲ್ಲರೂ ನಡೀತಾ ಇದ್ರು, ಅಷ್ಟು ಚೆನ್ನಾಗಿತ್ತು ಇಲ್ಲಿ. ಈಗ ಏನೋ ಒಂದು ಒಂದಿಷ್ಟು ಆಗುವಾಗ ಆ ಕಡೆ ಈ ಕಡೆ ಫೋನ್ ಮಾಡಿ ಅವರವರು ಇದು ಮಾಡ್ಕೊ, ಯಾರು ಅಂತ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಈ ಸಮಸ್ಯೆ ಸಮಸ್ಯೆ ಬರ್ತಾ ಇರೋದು.
ಆಯ್ತು, ಹಳೆ ಗುಡಿಸಲು ಹಂಗೆ ಸ್ವಲ್ಪ ರಿಪೇರಿ ಮಾಡ್ಕೊಂಡಿರಿ.
ಅವ್ರು ಹೇಳಿದೆ ಹೊಸದು ಯಾವುದು ಕಟ್ಟಕ್ಕೆ ಹೋಗ್ಬೇಡಿ ಅಷ್ಟೇ. ಮತ್ತೆ ಸುಮ್ಮನೆ ನ್ಯೂಸೆನ್ಸ್ಗಳು ಅವರಿಗೆ, ದಿವಸ ಅದೇ ತಲೆನೋವುಗಳು ಅವರಿಗೂ. ಹಾಂ, ಏನ್ರಪ್ಪ ಗೊತ್ತಾಯ್ತಾ ಇಲ್ಲ? ಹಾಂ, ಗೊತ್ತಾಯ್ತಾ ಅಲ್ವಾ? ಯಾರೇ? ಹಾಂ, ಅವ್ರು ಹೇಳ್ತಿರೋದು ಅದನ್ನೇ. ಹಳೆ ಗುಡಿಸಲುಗಳು ಅಲ್ಲೇ ಸ್ವಲ್ಪ ಏನಾದ್ರು ಇದಾಗಿದ್ರೆ ರಿಪೇರಿ ಮಾಡ್ಕೊಳ್ಳಿ. ಹಾಂ, ಹೊಸದು ಯಾವುದು ಯಾರು ಕಟ್ಟಕ್ಕೆ ಹೋಗ್ಬೇಡಿ.
ಈಗ ನಿಮ್ಮ ಕ ನಮ್ಮ ಇದರಿಂದ ಸಹ ಒಂದು ಇದು ನಮಗೆ ಒಂದು ನೀವು ಮಾಡ್ಕೊಡೋ ಒಂದು ಉಪಕಾರ ಮಾಡ್ಕೊಡ್ಬೇಕು. ಸರ್ ಎಲ್ಲ ಇದ್ದಾರೆ, ಚಿಮ್ಮಿಯವ್ರದ್ದೊಂದು ಸೆಡ್ ಬಿಡ್ಬೇಕು ಸರ್. ಅವರಿಗೆ ಮಕ್ಕಳು ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರಿಲ್ಲ, ಅವರು ಒಬ್ಬರೇ ಇರೋದು ಸರ್. ಹಾಗೆ ಹೊಸದಲ್ಲ ಸರ್, ಎಲ್ಲ ಒಂದು ಎಲ್ಲರ ಹೇ, ಹೊಸ ಎಲ್ಲರ ಇದ್ರಲ್ಲಿ ನಮ್ಮ ಪೈಸಾ ಇಷ್ಟು ಜನ ಇದ್ದೀವಿ ಸರ್.
ಹೊಸದಲ್ಲ ಅದು.
ನಾವು ಯಾರು ಅಬ್ಜೆಕ್ಷನ್ ಮಾಡಲ್ಲ. ನಿಮಗೆ ಕಾ- ಕೈ ಮುಗ್ದು ಕೇಳ್ಕೊಡ್ತೀವಿ.
ಆಯ್ತು, ನೋಡ್ತಾರೆ ನೋಡ್ತಾರಮ್ಮ.
ಯಾರು ಇಲ್ಲ ಸರ್, ಅದೊಂದೇ.
ಹಾಂ.
ಹಾಗೇನೆ ಇವಳಿಗೂ ಸಹ, ಇವಳಿಗೆ ಇವಳಂತಾರೆ ಅದು ಏನಾದ್ರೂ ಒಂದು ಇದರಲ್ಲಿ ಒಂದು ಮಾ- ಇದು ಮಾಡ್ಕೊಡಿ ನೀವು. ಅಲ್ಲ, ಇಲ್ಲಿ ಅಲ್ಲ, ಏನಾದ್ರೂ ಒಂದು ಗೌರ್ಮೆಂಟ್ ಥ್ರೂ ಆಗಿ ಅಂದ್ರೆ ಏನಾದ್ರು
ನಿಮಗೆ ಗೊತ್ತಿದೆ ಸರಿ ಹೋರೆ, ದಯವಿಟ್ಟು ಪದೇ ಪದೇ ನಮ್ಮನ್ನ ಅದಕ್ಕೆ ಶಿಕ್ಷಕ್ಕೆ ಹೋಗ್ಬೇಡಿ. ಮನೆಗಳು ಹೊಸದಾಗಿ ನಿರ್ಮಾಣ ಮಾಡೋಕೆ ಅವಕಾಶ ಇಲ್ಲ. ಮಾಡಿದ್ರೆ ಮಾತ್ರ ಬಿಡೋಕ್ಕೂ ಆಗಲ್ಲ. ನಾಳೆ ದಿವಸ ಇನ್ನೊಬ್ರು ಬರ್ತಾರೆ, ಅವ್ರಿಗೆ ಹೆಂಗೆ ಬಿಟ್ರಿ ಅಂತ ನೀವು ಇವರೇ ಕೇಳ್ತಾರೆ. ನಾವು ಇದು ಮಾಡೋಕ್ಕಾಗಲ್ಲ.
ಅಲ್ಲ, ಸಿಮ್ಮಿಯವ್ರದ್ದು ಹಳೇದು ಸರ್, ಅವ್ರ ಅವ್ರ ಮಗ ಇಲ್ಲೇ ತೀರೋಗಿದ್ದು.
ನೋಡ್ತೀನಿ, ಅದನ್ನ ನೋಡ್ಬಿಟ್ಟು ಇದು ಅದನ್ನ ನೋಡ್ಬಿಟ್ಟು ಮಾಡುವ.
ಇಲ್ಲೇ ತೀರೋಗಿದ್ದು.
ಅದು ಬುಕ್ಕದ ಇರ್ತಾ ನೋಡ್ತಾರೆ ಬಿಡಿ, ವೆರಿಫೈ ಮಾಡ್ತಾರೆ.
ಬುಕ್ಕಲ್ಲಿ ಇರ್ಬೋದು ನಾ ಮತ್ತೆ ಮೇಡಮ್
ನೋಡಿ ವೆರಿಫೈ ಮಾಡ್ತಾರೆ. ಹಾಂ,
ಮೇಡಮ್ದು ಬುಕ್ಕಲ್ಲಿ ಇರುತ್ತೆ.
ಅವ್ರ ಆಫೀಸ್ ಹೋಗಿ ಕೇಳಿ.
ಅದಂದ್ರೆ ಆವಾಗ ಉಷಾ ಮೇಡಮ್ ಇರುವಾಗಲೇ ಇರುವ ಒಂದು ಇದು.
ಆಯ್ತಮ್ಮ, ಆಯ್ತು.
ಆ, ಉಷಾ ಮೇಡಮ್ ಮತ್ತೆ ನಮ್ಮ ಸಣ್ಣ ಅವರು ಇರುವ ಟರ್ಮಲ್ಲಿ.
ಏ, ನೀವು ಇದು ಮಾಡ್ಕೊಳ್ರಪ್ಪ. ಮತ್ತೆ ನ್ಯೂಸೆನ್ಸ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಂ.
ಈ ಸಂದರ್ಭ ಮಾತನಾಡಿದ ನಾಪೋಕ್ಲು ಕಂದಾಯ ಪರಿವೀಕ್ಷಕ ರವಿಕುಮಾರ್, ಈ ಪ್ರವಾಹ ಪೀಡಿತ ಸರ್ಕಾರಿ ಸ್ಥಳದಲ್ಲಿ ಅನಧಿಕೃತವಾಗಿ ಹೊಸದಾಗಿ ಮನೆ ನಿರ್ಮಾಣ ಮಾಡುತ್ತಿದ್ದಾರೆ ಎಂಬ ದೂರಿನ ಮೇರೆಗೆ ಸ್ಥಳಕ್ಕೆ ಬಂದು ಪರಿಶೀಲಿಸಿದಾಗ ಈ ಸರ್ಕಾರಿ ಸ್ಥಳದಲ್ಲಿ ಈ ಹಿಂದೆ ಒತ್ತುವರಿ ಮಾಡಿಕೊಂಡು ಹಲವರು ಮನೆ ನಿರ್ಮಿಸಿದ್ದಾರೆ. ಎರಡು ದಿನದ ಹಿಂದೆ ಮತ್ತೆ ಈ ಸ್ಥಳದಲ್ಲಿ ಅನಧಿಕೃತವಾಗಿ ಹತ್ತರಿಂದ ಹದಿನೈದು ಶೆಡ್ಗಳನ್ನು ನಿರ್ಮಿಸಿದ್ದು ಕಂಡುಬಂದಿದ್ದು ಅದನ್ನು ತೆರವುಗೊಳಿಸಲಾಗಿತ್ತು. ಅಲ್ಲದೆ ಇದೇ ಸ್ಥಳದಲ್ಲಿ ಮತ್ತೆ ಎಂಟರಿಂದ ಒಂಬತ್ತು ಶೆಡ್ಗಳನ್ನು ಹೊರಗಿನವರು ಹೊಸದಾಗಿ ನಿರ್ಮಿಸಲು ಮುಂದಾಗಿದ್ದಾರೆ. ಈ ದಿನ ಅದನ್ನು ತೆರವುಗೊಳಿಸಲಾಗಿದೆ. ಈ ಸ್ಥಳ ನದಿ ದಡ ಹಾಗೂ ಪ್ರವಾಹ ಪೀಡಿತ ಪ್ರದೇಶವಾಗಿದ್ದರಿಂದ ಯಾವುದೇ ಕಾರಣಕ್ಕೂ ಮನೆ ನಿರ್ಮಿಸಲು ಅವಕಾಶವಿಲ್ಲ. ಈ ಹಿಂದೆ ಈ ಸ್ಥಳದಲ್ಲಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿದವರ ವಿರುದ್ಧ ಈಗಾಗಲೇ ಅಕ್ರಮ ಒತ್ತುವರಿ ಪ್ರಕರಣ ದಾಖಲಾಗಿರುವುದರಿಂದ ನಾವು ಹಳೆಯ ಶೆಡ್ಗಳನ್ನು ತೆರವುಗೊಳಿಸಲು ಮುಂದಾಗಿಲ್ಲ ಎಂದರು. ಈ ಸಂದರ್ಭ ಗ್ರಾಮ ಲೆಕ್ಕಿಗೆ ಅಮೃತ, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್, ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಅಲ್ಲಿ ಅನಧಿಕೃತವಾಗಿ ಒಂದು ಹದಿನೈದು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡ್ರೆ ಹೊಸದಾಗಿ ಮನೆ ನಿರ್ಮಾಣ ಮಾಡಿದರು. ಹೊಸ ನೀವು ಹೊಸದಾಗಿ ಮನೆಗಳ ನಿರ್ಮಾಣ ಶೆಡ್ಗಳು ಹಾಕ್ತಿದ್ದಾರೆ ಅಂತ ಬಂದ ದೂರಿನ ಮೇಲೆ ಬಂದು ಸ್ಥಳ ಪರಿಶೀಲನೆ ನಡೆಸಲಾಗಿ ಹೊಸದಾಗಿ ಸುಮಾರು ಜನ ಮನೆಗಳನ್ನ ಹೊರಗಿನವರು ಸಹ ಮನೆಗಳನ್ನ ಕಟ್ಕೊಂಡಿದ್ರು, ಅವ್ರನ್ನೂ ಸಹ ಮನೆ ತೆಗೆದಾಕಿದ್ದು. ಬುಧವಾರ ಅದನ್ನು ರಿಮೂವ್ ಮಾಡಿದ್ದು. ತದನಂತರ ಇವತ್ತು ಸಹ ಸುಮಾರು ಎಂಟು ಮನೆ ಒಂಬತ್ತು ಮನೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದು. ನಮಗೆ ಕಂಪ್ಲೇಂಟ್ ಬಂದ ಮೇಲೆ ಸ್ಥಳಕ್ಕೆ ಬರಲಾಗಿ ಈಗ ಎಲ್ಲ ಹೊಸದಾಗಿ ನಿರ್ಮಾಣ ಮಾಡಿದ ಮನೆಗಳನ್ನು ರಿಮೂವ್ ತೆರವುಗೊಳಿಸ್ತಾ ಇದ್ದೀವಿ. ಯಾಕಂದರೆ ಅನಧಿಕೃತ ಇಲ್ಲಿ ಸಹ ಚೆರಿಯಪರಂಬು ಹೊಳೆಕೆರೆ ಪೈಸಾರಿಯಲ್ಲಿ ಯಾವುದೇ ಕಾರಣಕ್ಕೂ ಮನೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಆ ದೃಷ್ಟಿದ ಮೇಲೆ ಅವರಿಗೆ ಅವರಿಗೆ ಮಾಹಿತಿಯನ್ನು ತಿಳಿಸಿ ಅವರ ಸಮಕ್ಷಮದಲ್ಲಿ ಮನೆಗಳನ್ನು ತೆರವುಗೊಳಿಸ್ತಾ, ಶೆಡ್ಗಳನ್ನ ತೆರವುಗೊಳಿಸೋ ಕ್ರಮ ವಹಿಸ್ಕೊತಾ ಇದ್ದೀವಿ. ಆ, ಹಿಂದೆ ಇರ್ತಕ್ಕಂಥ ಹಳೆ ಮನೆಗಳನ್ನು ಯಾವುದೇ ಕಾರಣಕ್ಕೂ ನಾವು ತೆರವುಗೊಳಿಸೋದಕ್ಕೆ ನಾವೇನು ಕ್ರಮ ವಹಿಸ್ಕೊಂಡಿಲ್ಲ. ಅವ್ರ ಮೇಲೆ ಆಲ್ರೆಡಿ ಈ ಪ್ರಕರಣ ಕೇಸ್ ಇರೋದ್ರಿಂದ ನಾವು ಆ ವಿಚಾರದ ಬಗ್ಗೆ ನಾವೇನು ಇದು ಮಾಡಿಲ್ಲ. ಈ ಹೊಸದಾಗಿ ಏನು ಶೆಡ್ಗಳನ್ನ ನಿರ್ಮಾಣ ಮಾಡಿ ದೂರ ಬಂದಿದೆ, ಅವುಗಳನ್ನ ಮಾತ್ರ ನಿಯಮಾನುಸಾರ ನಮ್ಮ ಕಂದಾಯ ಅಧಿಕಾರಿಗಳ ಸಮಕ್ಷಮದಲ್ಲಿ ತೆರವುಗೊಳಿಸ್ತಾ ಇದ್ದೀವಿ.